ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಎರಡನೆಯ ಪದ್ಯ. ಆ ಪದ್ಯ ಹೀಗಿದೆ. ಚರರಾಗೈದಿದರೈದಿ ಹಸ್ತಿನಪುರಕ್ಕ ಪಾಂಡವರ್ ತಮ್ಮು ತೈವರು ನಿರ್ದರು ದ್ರುಪದಾಧಿರಾಜಪುರದೋಳ್ ಕೈಗೊಂಡು ಪಾಂಚಾಲಿಯಂ ಧುರದೊಳ್ ಕರ್ಣನಾಂತು ಗೆಲ್ದವನವಂ ಸಂದರ್ಜುನಂ ತಳ್ತು ಸಂಗರದೊಳ್ ಶಲ್ಯನಿಕ್ಕಿ ಗೆಲ್ದವ ಅದಟನಾ ಭೀಮಂ ಗಣಂ ಕಾಣಿರೇ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಚರರ್ ಆಗ ಎಯ್ದರು ಎಯ್ದಿ ಹಸ್ತಿನಾಪುರಕ್ಕೆ ಆ ಪಾಂಡವರು ತಮ್ಮು ತೈವರು ಇರ್ದರು ದ್ರುಪದಾಧಿರಾಜ ಪುರದೊಳು ಕೈಕೊಂಡು ಪಾಂಚಾಳಿಯಂ ದುರದೊಳು ಕರ್ಣನಂ ಆಂತು ಗೆಲ್ದವ ಅವಂ ಸಂದ ಅರ್ಜುನಂ ತಳ್ತು ಸಂಗರದೊಳು ಶಲ್ಯನಂ ಇಕ್ಕಿ ಗೆಲ್ದ ಅದಟನ್ ಆ ಭೀಮಂ ಗಡಂ ಕಾಣಿರೇ ಎಂಬ ಮಾತಂ ಧೃತರಾಷ್ಟ್ರ ಎಂಬ ಮಾತಂ. ಇದನ್ನು ಹೀಗೆ ಅರ್ಥ ಮಾಡಿಕೊಳ್ಳಬೇಕು. ಚರರು ಅಂದರೆ ದ್ರುಪದನ ಪಟ್ಟಣದಲ್ಲಿ ಪಾಂಚಾಲಿಯನ್ನು ಪಂಚಪಾಂಡವರು ವರಿಸಿದ ಆ ಸಂದರ್ಭದಲ್ಲಿ ದುರ್ಯೋಧನಾದಿಗಳಿಗೆ ಪರಾಭವ ಆಯಿತು. ಅದರಲ್ಲಿ ಕರ್ಣನನ್ನು ಅರ್ಜುನ ಸಮರದಲ್ಲಿ ಸೋಲಿಸಿದ್ದ ಮತ್ತು ಶಲ್ಯನನ್ನು ಭೀಮ ಗದಾಯುದ್ಧದಲ್ಲಿ ಮಣಿಸಿದ್ದ. ಈ ಸಂದರ್ಭದಲ್ಲಿ ಅಲ್ಲಿ ರಾಜಾಧಿರಾಜರುಗಳೆಲ್ಲರೂ ಬಂದಿದ್ದರು. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತಂದರೆ, ಕೇವಲ ರಾಜರು ಮಾತ್ರ ಬಂದಿರುವುದು ಅಲ್ಲದೆ ಅವರ ಬೇಹಿನ ಚರರು ಕೂಡ ಅಲ್ಲಿ ಇದ್ದರು. ಅಂದರೆ ರಾಜರು ಬರುವಾಗ ಸೈನಿಕರು, ದಂಡನಾಯಕರು, ಪರಿವಾರ ಇಷ್ಟೇ ಬರುವುದಲ್ಲ, ಅದರ ಜೊತೆಗೆ ಗುಪ್ತಚಾರರು ಕೂಡ ಬರ್ತಾರೆ. ಈಗ ಹೇಗೆ ಮಂತ್ರಿಗಳು ಅಥವಾ ಮನ್ನೆಯರು ಬರುವಾಗ ಒಂದು ಗುಪ್ತಚಾರ ವಿಭಾಗ ಎಚ್ಚರಿಕೆ ವಹಿಸ್ತದೋ ಹಾಗೆಯೇ ಆ ಪದ್ಧತಿ ರಾಜಾಧಿರಾಜರ ಕಾಲದಲ್ಲಿಯೂ ಕೂಡ ಹಾಗೆಯೇ ಇತ್ತು. ಹೀಗೆ ದ್ರುಪದನ ನಗರದಲ್ಲಿ ಪಾಂಚಾಲಿಯನ್ನು ವರಿಸಿದ ಅನಂತರ ರಾಜರುಗಳು ಅವರವರ ಮನೆಗೆ ಹೋದರೂ ಕೂಡ ಬೇಹಿನಚಾರರು ಅಲ್ಲೇ ಇದ್ದರು. ಅದರಲ್ಲಿ ಸುಯೋಧನನ ಬೇಹಿನಚಾರರು ಈಗ ಹಸ್ತಿನಾವತಿಗೆ ಬಂದು ಚರರ್ ಆಗ ಐದಿದರು, ಐದಿ ಹಸ್ತಿನಾಪುರಕ್ಕೆ. ಅಲ್ಲಿಯೇ ಉಳಿದಂತಹ ಬೇಹಿನ ಚಾರರು ಆಗ ಹಸ್ತಿನಾಪುರಕ್ಕೆ ಎಯ್ದಿದರು, ಬಂದರು. ಬಂದು ಐದು ಆ ಪಾಂಡವರು ತಮ್ಮುತೈವರು ಇರ್ದರು ದ್ರುಪದಾದಿ ರಾಜಪುರದೋಳು. ಅವ್ರು ಹೇಳ್ತಾರೆ ಸುಯೋಧನಲ್ಲಿ, ಆ ಪಾಂಡವರಿದ್ದಾರಲ್ಲ ಅವರು ಈಗಾಗಲೇ ದ್ರುಪದರಾಜನ ಪುರದಲ್ಲಿಯೇ ಇದ್ದಾರೆ. ಕೈಕೊಂಡು ಪಾಂಚಾಳಿಯನ್ನು, ದ್ರುಪದ ನಂದನೆಯನ್ನು ಅಥವಾ ದ್ರೌಪದಿಯನ್ನು ಸ್ವೀಕರಿಸಿ ಮದುವೆಯಾಗಿ ದ್ರುಪದನ ಪುರದಲ್ಲಿ ಇದ್ದಾರೆ. ಆಗ ಅಥವಾ ಆ ಸಂದರ್ಭದಲ್ಲಿ ದುರ್ಯೋಧನನು ಕರ್ಣನಂ ಆಂತು ಗೆಲ್ದವನವಂ ಸಂದರ್ಜುನಂ. ಕರ್ಣನ ಜೊತೆಗೆ ಅಂದು ಯುದ್ಧ ಮಾಡಿ ಗೆದ್ದವನು ಯಾರು ಗೊತ್ತಾ? ಅವನೇ ಪ್ರಸಿದ್ಧನಾದ ಸಂದ ಅರ್ಜುನ. ತಡ್ತು ಸಂಗರದೊಳು ಶಲ್ಯನಂ ಇಕ್ಕಿ ಗೆಲ್ದ ಅದಟನು. ತಡ್ತು ತಾಗಿ, ಯಾರೊತ್ತಿಗೆ, ಯಾರ ಜೊತೆಗೆ ಅಂತಂದರೆ ಸಂಗರದೊಳು ಶಲ್ಯನಂ, ಶಲ್ಯನೊಂದಿಗೆ ತಾಗಿ ಸಮರಾಂಗಣದಲ್ಲಿ ಗೆಲ್ಲಿದ ಅದಟ ಪರಾಕ್ರಮಿ ಆ ಭೀಮಂ ಗಡಂ, ಅವನು ಭೀಮಸೇನ ಗೊತ್ತೇ ಕಾಣಿರೇ, ಗೊತ್ತಾಯ್ತಲ್ಲ ಎನ್ನುವಂಥ ವರದಿಯನ್ನು ಚಾರಕರು ಸುಯೋಧನನಿಗೆ ತಿಳಿಸಿದರು. ನಾನು ಆಗಲೇ ಹೇಳಿದಾಗೆ ದ್ರೌಪದಿಯ ಸ್ವಯಂವರ ಆಯಿತು. ಸ್ವಯಂವರದಲ್ಲಿ ಕೆಲವರಿಗೆ ಅಸಮಾಧಾನವಾಯಿತು. ಅಸಮಾಧಾನವಾಗಿ ಕೆಲವರು ಸುಮ್ಮನಿದ್ದರು. ಕೆಲವರು ಏನು ಮಾಡಿದರು ಅಂತಂದರೆ ಕಾಡಾಕಾಡಿ ಯುದ್ಧವನ್ನೇ ಮಾಡಿದರು. ಆಗ ದ್ರುಪದ ಬಂದು ನಿನ್ನೆ ಯಾರು ಗೆದ್ದಿದ್ರಲ್ಲ ದ್ರೌಪದಿಯನ್ನು, ಅವರು ಬಂದು ನಮ್ಮನ್ನು ಕಾಪಾಡಬೇಕು ಅಂತ ಹೇಳಿದಾಗ ಭೀಮಾರ್ಜುನರು ಮತ್ತು ನಕುಲ ಸಹದೇವರು ಕೂಡ ದ್ರುಪದನ ಪರವಾಗಿ ಯುದ್ಧ ಮಾಡಿ ಶತ್ರು ಸೈನ್ಯವನ್ನು ಓಡಿಸಿದರು. ಓಡಿಸಿದಾಗ ಶತ್ರು ಸೈನ್ಯವನ್ನು ಕರಗಿತು. ಆದರೆ ಅಲ್ಲಿ ಇನ್ನೂ ಕೂಡ ಆಯಾಯ ರಾಜರ ಬೇಹಿನಚರರು ಇದ್ದರು. ಅವರು ಎಲ್ಲ ವಾರ್ತೆಯನ್ನು ಸಂಗ್ರಹ ಮಾಡಿದರು. ಈಗ ಮುಖ್ಯವಾಗಿ ಸುಯೋಧನನ ಕಡೆಯ ಗುಪ್ತಚರರು ಬಂದು ಎಲ್ಲ ವಿವರಗಳನ್ನು ಹೇಳಿದರು. ಇವರು ಪಾಂಡವರೇ ಎನ್ನುವುದನ್ನು ಸುಯೋಧನನಿಗೆ ಮನದಟ್ಟು ಮಾಡಿದರು.